Welcome back to Kannada IAS Academy. ಯಾರು ಮೊದಲ ಬಾರಿಗೆ ಕನ್ನಡ IAS academy ಬಂದಿರಿ, ನಿಮಗೆಲ್ಲ welcome back to Kannada IAS Academy. ಮೊದಲ ಬಾರಿಗೆ ಬಂದವರು ಏನು ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ. ಯಾಕಂದ್ರೆ ಇದೇ ರೀತಿಯಾಗಿ ಕ್ಲಾಸಸ್ಗಳು ಇದರಲ್ಲಿ ಬರ್ತಾ ಹೋಗ್ತಾವೆ ಇನ್ನು ಮುಂದೆ. ಸ್ನೇಹಿತರೆ, ಈ ತರಗತಿಗಳು ಯಾರ್ಯಾರು ಹೆಲ್ಪ್ ಆಗ್ತಾವಂದ್ರೆ ಯಾರ KAS ಮತ್ತು IAS plus as well as degree student ಯಾರಿದ್ದೀರಿ ಅವರಿಗೂ ಸಹ ಏನಾಗ್ತಾವೆ ಈ ಕ್ಲಾಸಸ್ಗಳು ಹೆಲ್ಪ್ ಆಗ್ತಾವೆ. ಸ್ನೇಹಿತರೆ, ಇವತ್ತು ಏನು ನೋಡೋಣ ಅಂದ್ರೆ ಪಬ್ಲಿಕ್ ಎಕನಾಮಿಕ್ಸ್ ಅಂದರೆ ಸಾರ್ವಜನಿಕ ಅರ್ಥಶಾಸ್ತ್ರ ಅಂದ್ರೆ ಏನು, ಅದರ ಡೆಫಿನಿಷನ್ಗಳೇನು, ಅದರ ವ್ಯಾಖ್ಯೆಗಳೇನು ಮತ್ತು ಅದರ ವ್ಯಾಪ್ತಿ ಏನು, that is called scope, importance. ಈ ರೀತಿಯಾಗಿ ಹಲವು ಮಾಹಿತಿಗಳನ್ನ ಏನು ತಂದೇನ್ರೆ ಪಬ್ಲಿಕ್ ಎಕನಾಮಿಕ್ಸ್ ವತಿಯಿಂದ ನಿಮಗೆ ತಂದೀವಿ. ಆ ಎಕನಾಮಿಕ್ಸ್ ಅಗದಿ ಶಾರ್ಟ್ ಸ್ವೀಟಾಗಿ ಹೇಳ್ತಾ ಹೋಗ್ತೀವಿ, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತಾ ಹೋಗ್ರಿ. ಸ್ನೇಹಿತರೆ, ಯಾವುದನ್ನು ನೀವು ನೋಡ್ಬೇಕಾದ್ರೆ ಮೊದಲು ಪೀಠಿಕೆ ಅಥವಾ ಇಂಟ್ರೊಡಕ್ಷನ್ ಅಂತ ನೋಡಿದ್ರೆ introduction very very important for public economics as well as economics as well as development economics, banking economics, ಈ ರೀತಿಯಾಗಿ ಹಲವಾರು ಎಕನಾಮಿಕ್ಸ್ಗಳು ಶಾಖೆಗಳು ಬರ್ತವೆ. ಅದರಲ್ಲಿ ನೀವು ನೋಡತ್ತೀರಿ ಪಬ್ಲಿಕ್ ಎಕನಾಮಿಕ್ಸ್ ಅಥವಾ ಸಾರ್ವಜನಿಕ ಅರ್ಥಶಾಸ್ತ್ರ. ಈ ಸಾರ್ವಜನಿಕ ಅರ್ಥಶಾಸ್ತ್ರ ಅಂದರೆ ಏನು? ಸಾರ್ವಜನಿಕ ಮತ್ತು ಅರ್ಥಶಾಸ್ತ್ರ, that is call ಸಾರ್ವಜನಿಕ ಮತ್ತು ಅರ್ಥಶಾಸ್ತ್ರ ಎಂಬ ಎರಡು ಪದಗಳಿಂದ ಏನು ಬಂದು ಸಾರ್ವಜನಿಕ ಅರ್ಥಶಾಸ್ತ್ರದಿಂದ ಪದ ಉಟ್ಕೊಂತ. ಹಾಗಾದ್ರೆ ಸಾರ್ವಜನಿಕರೆಂದರೆ ಯಾರು? ದೇಶದ ಪರವಾಗಿ ಕೆಲಸವನ್ನು ನಿರ್ವಹಿಸುವಂಥ ಸರ್ಕಾರ ಇರ್ಬೋದು, ದೇಶದ ಪರವಾಗಿ, ದೇಶದ ಯಾತರ ಪರವಾಗಿ, ದೇಶದ ಪರವಾಗಿ ಕೆಲಸವನ್ನು ನಿರ್ವಹಿಸುವಂಥ ಸರ್ಕಾರ ಇರ್ಬೋದು, ರಾಷ್ಟ್ರ ಇರ್ಬೋದು, ಮತ್ತಿತರ ಸಂಸ್ಥೆಗಳಿಗೆ ಏನಂತ ಕರೀತಾರೆ? ಸಾರ್ವಜನಿಕ ಅಂತ ಕರೀತಾರೆ. ಅರ್ಥಶಾಸ್ತ್ರದಿಂದ ಆರ್ಥಿಕ ಚಟುವಟಿಕೆಗಳ ಅಧ್ಯಯನ. ಆದ್ದರಿಂದ ಸಾರ್ವಜನಿಕ ಎಂದರೆ ಸರ್ಕಾರ, ರಾಷ್ಟ್ರ ಮತ್ತಿತರ ಸಂಸ್ಥೆಗಳು. ಅರ್ಥಶಾಸ್ತ್ರ ಎಂದರೆ ಆರ್ಥಿಕ ಚಟುವಟಿಕೆಗಳ ಅಧ್ಯಯನ. ಆದ್ದರಿಂದ ಏನಂತ ನೀವು ತಿಳ್ಕೊಬೇಕು. ಹಾಗಾದ್ರೆ ನಿಮಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಒಳಗೆ ಡೆಫಿನಿಷನ್ ಬೇಕಂದ್ರೆ ಇಲ್ಲಿ ಐತೆ ನೋಡ್ರಿ. ಸಾರ್ವಜನಿಕ ಅರ್ಥಶಾಸ್ತ್ರವು ಸರ್ಕಾರದ ಆರ್ಥಿಕ ಚಟುವಟಿಕೆಗಳನ್ನು, ಸರ್ಕಾರದ ಆರ್ಥಿಕ ಚಟುವಟಿಕೆಗಳ ವಿವರವಾದ ಅಧ್ಯಯನವಾಗಿದೆ. ಸರ್ಕಾರದ ಆರ್ಥಿಕ ಚಟುವಟಿಕೆಗಳ ವಿವರವಾದ ಅಧ್ಯಯನವೇ ಯಾವುದಂದ್ರೆ ಈ ಸಾರ್ವಜನಿಕ ಅರ್ಥಶಾಸ್ತ್ರ, that is called public economics. ಸರ್ಕಾರದ ಆರ್ಥಿಕ ಚಟುವಟಿಕೆಗಳ ಅಧ್ಯಯನವೇ ಏನ್ರಿ ಪಬ್ಲಿಕ್ ಎಕನಾಮಿಕ್. ಹಾಗಾದ್ರೆ ಇದ್ರ ಬಗ್ಗೆ ಡೆಫಿನಿಷನ್ಗಳು ಕೊಡ್ತಾರೆ. ಪ್ರೊಫೆಸರ್ RL Patle ಅವರ ಪ್ರಕಾರ ಸಾರ್ವಜನಿಕ ಅರ್ಥಶಾಸ್ತ್ರವು ಸರ್ಕಾರದ ಆರ್ಥಿಕ ಚಟುವಟಿಕೆಗಳನ್ನು ಅಭ್ಯಸಿಸುವ ಅನ್ವಯಿಕ ಶಾಖೆಯಾಗಿದೆ. ಅನ್ವಯಿಕ ವಿಜ್ಞಾನ ಎಂಬುದು KM Suresh ಅವರ ಬುಕ್ ಐತಿ, ಓದ್ರಿ. ಹಾಗಾದ್ರೆ RC Saxena ಮತ್ತು PC Mathur ಅವರ ಪ್ರಕಾರ ಸರ್ಕಾರದ ಆರ್ಥಿಕ ಚಟುವಟಿಕೆಗಳ ಅಧ್ಯಯನವನ್ನು ಸಾರ್ವಜನಿಕ ಅರ್ಥಶಾಸ್ತ್ರ ಅಂತ ಕರೀತಾರೆ. ಆಸ್ ವೆಲ್ ಆಸ್ ಸೇಮ್ ಅದಾವ, ಆಸ್ ವೆಲ್ ಆಸ್ ಎಲ್ಲ ಏನದಾವ ಸೇಮ್ ಅದಾವ. ಶಾರ್ಟ್ ಆ್ಯಂಡ್ ಸ್ವೀಟ್, ಸರ್ಕಾರದ ಆರ್ಥಿಕ ಚಟುವಟಿಕೆ ಅಧ್ಯಯನವೇ ಸಾರ್ವಜನಿಕ ಅರ್ಥಶಾಸ್ತ್ರ. ಎಲ್ಲರೂ ಅದನ್ನ ಹೇಳಿದ್ರೆ ನೀವು ಯಾವುದಾದ್ರೂ ಒಂದು ಡೆಫಿನಿಷನ್ನ ನೆನಪಿಟ್ಟುಕೊಂಡು ಅದನ್ನು ಬರೆದಿದ್ದೆ ಅದಲ್ಲಿ ನಿಮಗೆ ಏನಾಗ್ತದೆ, ಯಶಸ್ವಿ ಅಂಕಗಳು ಸಿಗ್ತಾವೆ. ಹಾಗಾದ್ರೆ ಇನ್ನೇ ನೋಡೋಣ nature ಅಂದ್ರೆ ಸ್ವರೂಪ. ಸರ್ಕಾರದ ಆರ್ಥಿಕ ಚಟುವಟಿಕೆಗಳ ಅಧ್ಯಯನಕ್ಕೆ ಸಂಬಂಧಿಸಿದ ವಿಷಯವೇ ಸಾರ್ವಜನಿಕ ಅರ್ಥಶಾಸ್ತ್ರ ಕ್ಲಿಯರ್ ಆಗಿದೆ.
ಹಾಗಾದ್ರೆ ವಿವಿಧ ವಲಯಗಳಲ್ಲಿ ಉತ್ಪಾದನೆ ಹೆಚ್ಚಳಿಕೆ ಕ್ರಮಗಳು, ಲೋಕೋಪಯೋಗಿ ಕಾಮಗಾರಿ ಕೈಗೊಳ್ಳುವಿಕೆ, ಉದ್ಯೋಗಾವಕಾಶಗಳ ಕಲ್ಪನೆ, ಆರೋಗ್ಯ, ಶಿಕ್ಷಣ ಮೊದಲಾದ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಮುಂತಾದ ಕಾರ್ಯಗಳ ಪ್ರಗತಿ ಒಂದು ಸರ್ಕಾರದ ಅವಶ್ಯಕತೆಗಳ ಚಟುವಟಿಕೆ ಮಾರ್ಪಟ್ಟಿದೆ. ಆದರೆ ಇತ್ತೀಚಿನ ದಿವಸಗಳಲ್ಲಿ ಅದೇನು ಡೆವಲಪ್ ಆಗತ್ತೆ, ಅದನ್ನು ಸುಖಿರಾಜ, that is call ಕಲ್ಯಾಣ ರಾಜ್ಯ, ಸುಖಿರಾಜ ಇರ್ಬೋದು, ಕಲ್ಯಾಣ ರಾಜ್ಯ ಇರ್ಬೋದು. ಈ ಎಲ್ಲ ಕಲ್ಪನೆಗಳಿಂದ ಏನಾಗುತ್ತೆ, ಈ ಪಬ್ಲಿಕ್ ಎಕನಾಮಿಕ್ ಎಂಬುದು ಪ್ರತ್ಯೇಕವಾಗಿ ಬೆಳವಣಿಗೆ ಹೊಂದಿದೆ. ಹಾಗಾದ್ರೆ ಈ ಪಬ್ಲಿಕ್ ಎಕನಾಮಿಕ್ ಒಳಗೆ ಏನೇನು ನೋಡ್ತೀವಿ ಅಂದ್ರೆ ಸರಕುಗಳ ನ್ಯಾಯಬದ್ಧ ವಿತರಣೆ ಇರ್ಬೋದು, ಡಿಸ್ಟ್ರಿಬ್ಯೂಷನ್ ಇರ್ಬೋದು, ನಿಮ್ಗೆ ರೇಷನ್ ಅಂಗಡಿಗಳು ಕೊಡ್ತಾರೆ ಅದಿರ್ಬೋದು, ಆಯ್ತು, ಆದಾಯ ಮತ್ತು ಸಂಪತ್ತಿನ ಹಂಚಿಕೆ ಅಸಮತೆಗಳು ಬರುವುದು, ಪೂರ್ಣ ಉದ್ಯೋಗದ ಸ್ಥಾಪನೆ ಇರುವುದು, ಬಡತನ ನಿರ್ಮೂಲನೆ ಕಾರ್ಯಕ್ರಮಗಳಿರುವುದು, ಸೌಲಭ್ಯಗಳಿರುವುದು, ಅವಕಾಶಗಳ ವಿಸ್ತರಣೆ ಇರ್ಬೋದು, ಮತ್ತು ಜನರ ಅಭಿವೃದ್ಧಿ ಆಗಿರ್ಬೋದು. ಈ ರೀತಿಯಾಗಿ ಎಲ್ಲವನ್ನು ಮಾಡೋದು ಯಾವುದು? ಈ ಪಬ್ಲಿಕ್ ಎಕನಾಮಿಕ್. ಸಾಮಾಜಿಕ ನ್ಯಾಯದ ಸ್ಥಾಪನೆ ಎಂಬುದು ಪಬ್ಲಿಕ್ ಎಕನಾಮಿಕ್ ಸಾರ್ವಜನಿಕ ಅರ್ಥಶಾಸ್ತ್ರದ ಗುರಿಯಾಗಿರ್ತದೆ. ನೋಡ್ರಿ, ಸಾರ್ವಜನಿಕ public sector and government sector ಅಂತ ಬರ್ತದೆ. ಈ ಎರಡೂ ಸಹ ಏನಾಗ್ತದ, ಒಂದೇ ಅರ್ಥವನ್ನು ಕೊಡ್ತವೆ, ಅದರ ಸ್ವಲ್ಪ ಇವೇನದಾವ ಡಿಫ್ರೆಂಟ್ ಅದ. ಹಾಗಾದ್ರೆ ಪಬ್ಲಿಕ್ ಎಕನಾಮಿಕ್ ಒಂದು ಕಲೆಯೋ ಅಥವಾ ವಿಜ್ಞಾನ ಎಂಬ ಸಮಸ್ಯೆ ನಿಮಗೆ ಬಂದಾಗ, ಯಾಕಂದ್ರೆ ಪಬ್ಲಿಕ್ ಎಕನಾಮಿಕ್ಕು ಒಂದು ಕಲೆ, that is science or art and art ಅಂತ ಕೇಳ್ತೀರಿ. ಸಾರ್ವಜನಿಕ ಅರ್ಥಶಾಸ್ತ್ರ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವ ದಿಶೆಯಲ್ಲಿ ಅದು ವಿಜ್ಞಾನ ಅಥವಾ ಕಲೆ ಎಂದು ತಿಳಿದುಕೊಳ್ಳೋದು ಸೂಕ್ತ. ಯಾಕಂದ್ರೆ ಸಾರ್ವಜನಿಕ ಅರ್ಥಶಾಸ್ತ್ರ ಒಂದು ಶಾಖೆ ಐತಿ. ಅರ್ಥಶಾಸ್ತ್ರ ವಿಜ್ಞಾನ ಮತ್ತು ಕಲೆ ಎರಡೂ ಆಗೈತಿ. That is economic ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ವಿಜ್ಞಾನ ಮತ್ತು ಕಲೆ ಎರಡೂ ಆಗಿರುವುದರಿಂದ ಸಾರ್ವಜನಿಕ ಅರ್ಥಶಾಸ್ತ್ರ ಸಹ ವಿಜ್ಞಾನ ಮತ್ತು ಕಲೆ ಎರಡೂ ಆಗಿದೆ ಎಂಬ ತೀರ್ಮಾನಕ್ಕೆ ನೀವು ಬರ್ಬೋದು. ಹೆಂಗ? ಒಂದು ವಾಸ್ತವಿಕ ವಿಜ್ಞಾನ, ಇನ್ನೊಂದು ಮಾದರಿ ವಿಜ್ಞಾನ. ವಾಸ್ತವಿಕ ವಿಜ್ಞಾನ ನೈಜ ಸಂಗತಿಗಳನ್ನು ಮತ್ತು ಸಮಸ್ಯೆಗಳ ಅಧ್ಯಯನವನ್ನು ಮಾಡ್ತದ. ಇದು ವಾಸ್ತವಿಕ ವಿಜ್ಞಾನ ನೈಜ ಸಂಗತಿಗಳು ಮತ್ತು ಸಮಸ್ಯೆಗಳ ಅಧ್ಯಯನ ಮಾಡಲಾಗ್ತದೆ. ಅದೇ ರೀತಿಯಾಗಿ ಈ ಪಬ್ಲಿಕ್ ಎಕನಾಮಿಕ್ಸ್ ನೈಜ ಸಂಗತಿಗಳು ಮತ್ತು ಅಧ್ಯಯನ ಮಾಡ್ತದೆ. ಸಾರ್ವಜನಿಕ ಅರ್ಥಶಾಸ್ತ್ರ ವಾಸ್ತವಿಕ ಮತ್ತು ಮಾದರಿ ವಿಜ್ಞಾನ ಎರಡರ ರೂಪವನ್ನು ಪಡೆದಿದೆ. ಮತ್ತು ಸರ್ಕಾರದ ಹಣಕಾಸಿನ ಚಟುವಟಿಕೆಗಳನ್ನು, ತೆರಿಗೆ ನೀತಿ, ಸಾರ್ವಜನಿಕ ಮೊದಲಾದ ಇರುವ ಸ್ಥಿತಿಯನ್ನು ಅಧ್ಯಯನ ಮಾಡಲಾಗುತ್ತೆ. ಆದ್ದರಿಂದ ಏನಾಗ್ತದೆ, ಸೈನ್ಸ್ ಮತ್ತು ಇನ್ನು scope of public economics ನೋಡೋದಾದ್ರೆ ಸಾರ್ವಜನಿಕ ಸರಕುಗಳ ನಿರ್ಮಾಣ, creation of public goods, that is a scope. ಅಂದ್ರೆ ಎಷ್ಟು ವಿಸ್ತಾರ ಆಗೈತಿ ಇದು, ಎಷ್ಟು ಇದ್ರ ವ್ಯಾಪ್ತಿ ಇಷ್ಟೈತು ಇಷ್ಟಾಯ್ತು, that is call scope. ಆದ್ದರಿಂದ ಮೊದಲನೇ ಪಾಯಿಂಟ್ ಏನು, ಸಾರ್ವಜನಿಕ ಸರಕುಗಳ ನಿರ್ಮಾಣ, ಕ್ರಿಯೇಷನ್ ಆಫ್ ಪಬ್ಲಿಕ್ ಗೂಡ್ಸ್. ಎರಡು ಸಂಪನ್ಮೂಲಗಳ ಹಂಚಿಕೆ, ಎರಡನೇದು ಸಂಪನ್ಮೂಲಗಳ ಹಂಚಿಕೆ, ಅಲೋಕೇಶನ್ ಆಫ್ ರಿಸೋರ್ಸ್. ಒಂದು ಪಾಯಿಂಟ್ ನಂಬರ್ 1 ಏನ್ರಿ, ಸಾರ್ವಜನಿಕ ಸರಕುಗಳ ನಿರ್ಮಾಣ, ಕ್ರಿಯೇಷನ್ ಆಫ್ ಪಬ್ಲಿಕ್ ಗೂಡ್ಸ್. ಇದು ಏನ್ರಿ ಸಾರ್ವಜನಿಕ ಅರ್ಥಶಾಸ್ತ್ರ ವ್ಯಾಪ್ತಿ, scope of public economy. ಒಂದೇದು ಸಾರ್ವಜನಿಕ ಸರಕುಗಳ ನಿರ್ಮಾಣ, ಸಂಪನ್ಮೂಲಗಳ ಹಂಚಿಕೆ, ಅಲೋಕೇಶನ್ ಆಫ್ ರಿಸೋರ್ಸ್, ಸಂಪನ್ಮೂಲಗಳ ಹಂಚಿಕೆ ಇರ್ಬೋದು, ಆದಾಯ ಮತ್ತು ಸಂಪತ್ತಿನ ವಿತರಣೆ ಇರ್ಬೋದು, distribution of income and wealth ಇರ್ಬೋದು, ಸಾರ್ವಜನಿಕ ಹಣಕಾಸಿನ ಆಡಳಿತ ಇರ್ಬೋದು, ಸಾರ್ವಜನಿಕ ಹಣಕಾಸಿನ ಆಡಳಿತ, ಪಬ್ಲಿಕ್ ಫೈನಾನ್ಸ್ ಅಡ್ಮಿನಿಸ್ಟ್ರೇಷನ್, ಸಾರ್ವಜನಿಕ ಹಣಕಾಸಿನ ಆಡಳಿತ ಇರ್ಬೋದು. ಆಯ್ತಾ, ನಿಬಂಧನೆ ಮತ್ತು ನಿಯಂತ್ರಣಗಳು, ನಿಬಂಧನೆ ಮತ್ತು ನಿಯಂತ್ರಣ, ನಿಬಂಧನೆ ಮತ್ತು ನಿಯಂತ್ರಣಗಳು. ಇಷ್ಟು ನೀವು ಪಾಯಿಂಟ್ ಬರೆದ್ರೆ ಸಾಕಾಗುತ್ತೆ. 4 ಪಾಯಿಂಟ್ ಕೊಟ್ಟಿನಿ, ಆ 4 ಪಾಯಿಂಟ್ ನೆನ್ಪಿಟ್ಕೊಂಡು ಇನ್ನೊಮ್ಮೆ ರಿವಿಷನ್ ಮಾಡೋಣ. 4 ಪಾಯಿಂಟ್.
ಒಂದು ಕ್ರಿಯೇಷನ್ ಆಫ್ ಪಬ್ಲಿಕ್ ಗುಡ್ಸ್ ಅಂದರೆ ಸಾರ್ವಜನಿಕ ಸರಕುಗಳ ನಿರ್ಮಾಣ ಇರ್ಬೋದು, ಸಂಪನ್ಮೂಲಗಳ ಹಂಚಿಕೆ ಇರ್ಬೋದು, ಮತ್ತು ಆದಾಯ ಮತ್ತು ಸಂಪತ್ತಿನ ವಿತರಣೆ ಇರ್ಬೋದು, ಸಾರ್ವಜನಿಕ ಹಣಕಾಸಿನ ಆಡಳಿತ ಇರ್ಬೋದು. ಇನ್ನು ಸಾರ್ವಜನಿಕ ಅರ್ಥಶಾಸ್ತ್ರದ ಮಹತ್ವ, ಇಂಪಾರ್ಟೆನ್ಸ್ ಆಫ್ ಪಬ್ಲಿಕ್ ಎಕನಾಮಿಕ್ಸ್, ಅವಶ್ಯಕ ಸೇವೆಗಳ ಕಲ್ಪನೆ, ಪ್ರಾವಿಷನ್ ಆಫ್ ಎಸೆನ್ಷಿಯಲ್ ಸರ್ವಿಸಸ್ ಅಂದರೆ ಅವಶ್ಯಕ ಸೇವೆಗಳ ಕಲ್ಪನೆ ಇರುವುದು, ಸಾರ್ವಜನಿಕ ಕಾಮಗಾರಿಗಳಿರ್ಬೋದು, ಉತ್ಪಾದನೆ ವ್ಯವಸ್ಥೆ ಇರ್ಬೋದು, ಉತ್ಪಾದನೆ ವ್ಯವಸ್ಥೆ ಇರ್ಬೋದು, ದೀರ್ಘ ಫಲಾವಧಿ ಹೂಡಿಕೆಯನ್ನು ಕೈಗೊಳ್ಳುವಿಕೆ, ಸಾಮಾಜಿಕ ನ್ಯಾಯ ಸ್ಥಾಪನೆ, ಹಣ ಸಂಬಂಧಿ ನೀತಿ ಸ್ವೀಕಾರ, ಆರ್ಥಿಕ ಸ್ಥಿರತೆಯನ್ನು ಕಾಪಾಡುವಿಕೆ, ಪೂರ್ಣ ಉದ್ಯೋಗ ಸ್ಥಾಪನೆ ಮತ್ತು ಆರ್ಥಿಕ ಅಭಿವೃದ್ಧಿ, ಯೋಜಿತ ಆರ್ಥಿಕ ಅಭಿವೃದ್ಧಿ. ಎಷ್ಟು ಸಾಕು.